ಬೆಲೆ ನಿಗದಿಯಾಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಮಾಡದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡದ ಕಾರ್ಖಾನೆ ಮಾಲೀಕರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು.
ಏನು ಇವತ್ತು ನಮ್ಮ ಚಳವಳಿ 7ನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯದ ನನ್ನ ಎಲ್ಲ ರೈತ ಬಂಧುಗಳಿಗೆ, ಕಬ್ಬು ಬೆಳೆಗಾರ ನನ್ನ ಎಲ್ಲ ದೇವರುಗಳಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ನಿಮ್ಮ ಏನು ಇವತ್ತು ಗುರ್ಲಾಪುರದಲ್ಲಿ ಸುಮಾರು 7 ದಿನದಿಂದ ಪ್ರಾರಂಭ ಆದದ್ದು ಇವತ್ತ ರಾಜ್ಯವ್ಯಾಪಿ ಚಳವಳಿ ಕೂಡ ಇದು ಹಬ್ಬಿದೆ. ಆ ಕಾರಣಕ್ಕಾಗಿ ಇವತ್ತು ಏನು ಸರ್ಕಾರ ಕಾರ್ಖಾನೆಯವರ ಮಂಡತನದಿಂದ ಇದು ಇವತ್ತು ನಿನ್ನೆಯಿಂದ ಮತ್ತು ಕೂಡ ಬೇರೆ ಪರಿಣಾಮ ರೀತಿಯೊಳಗೆ ಚಳವಳಿ ಕೂಡ ಪ್ರಾರಂಭ ಆಗೈತಿ. ಅದೇ ರೀತಿಯಾಗಿ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ಇವತ್ತು ರಾತ್ರಿ ಅಹೋರಾತ್ರಿ ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈಗ ಬೆಳಿಗ್ಗೆ 5:05ಗೆ ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗಿದ್ದಾರೆ. ಅವ್ರಿಗೂ ಕೂಡ ಅವ್ರದ್ದು ಇವತ್ತು ಹುಟ್ಟಹಬ್ಬ ಇದೆ. ಆ ಹುಟ್ಟಹಬ್ಬದ ನಾಡಿನ ನನ್ನ ರೈತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಅವರಿಗೆ ನಾನು ಕೂಡ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿ ರೈತರ ಪರವಾಗಿ, ಯಾಕಂದ್ರ ನಮ್ಗೆ ಸಂತೋಷ ಆಗ್ತೈತಿ. ಅವರು ಕೂಡ ಯುವಕರದರು. ಇವತ್ತು ಯಾರ್ಯಾರು ಹಲವಾರು ಜನ ಬರ್ತಾರೋ ಹೋಗ್ತಾರ, ಆದ್ರೂ ಪಕ್ಷ ಇವತ್ತು ಇದನ್ನೆಲ್ಲ ಹೊರತುಪಡಿಸಿ ಕಬ್ಬು ಬೆಳೆಗಾರಿಗೂ ಕೂಡ ನ್ಯಾಯ ಸಿಗ್ಲಿ ಅಂತೇಳಿ ಅವರೆಲ್ಲ ಬಹಳ ಒಂದು ಇವತ್ತು ಅಹೋರಾತ್ರಿ ಇಲ್ಲೆಲ್ಲ ಧರಣಿಯನ್ನು ಮಾಡ್ಯಾರು. ಆ ಧರಣಿಯಲ್ಲಿ ನಿರಂತರವಾಗಿ ಭಾಗವಹಿಸ್ಯಾರು. ಅವ್ರಿಗೆ ಇಡೀ ಇನ್ನೊಮ್ಮೆ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತೆಲ್ಲ ಕೂಡ ಏನ್ ಟಿಪಿ ಐತಿ, ಇಲ್ಲಿ ಮಂತ್ರಿ ಯಾರು ಬರ್ತಾರ ಅನ್ನೋದು ತಾವೆಲ್ಲ ಲಕ್ಷ್ಯ ಬಿಟ್ಟು ಕೇಳ್ರಿ. ಸರಿಯಾಗಿ 10 ಆಗಲಿ 10:30ಗೆ ತಂದ್ರ ನಮ್ಮ ಜಿಲ್ಲಾ ಉಸ್ತುವಾರಿಯವರು ಕೂಡ ಬರ್ತಾರನ್ನುವಂತ ನಿರೀಕ್ಷೆ ಈಗಾಗಲೇ ಸ್ವಲ್ಪ ವಿದ್ಯಮಾನ ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ನಮ್ಮ ಕಾನೂನು ಸಚಿವರಾಗಿರ್ತಕ್ಕಂಥ ಮುಖ್ಯಮಂತ್ರಿಯವರು ಕೂಡ ಏನೋ ಇಲ್ಲ, ನಾಳೆ ನೀವು ಹೋಗ್ಬೇಕು, ಅದನ್ನ ಸಮಸ್ಯೆ ಬಗೆಹರಿಸಬೇಕಂತೇಳಿ ಎಚ್.ಕೆ. ಪಾಟೀಲ್ ಕಾನೂನು ಸಚಿವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಕಬ್ಬು ಬೆಳೆಗಾರರು ಮನ್ಯಾಗ ದಿವಸ ಕೆಲಸ ಇರೋಣ ಅಲ್ಲ, ಈ ಸದಾ ಪಾಟ್ನ ಏನ ಉದ್ಯೋಗಗಳು ಮಾಡ್ಕೊಂಡವ್ರ ಸರಿಯಾಗಿ 9:30 10 ಗಂಟೆಕಂದ್ರ ಲಕ್ಷಾಂತರ ಸಂಖ್ಯೆಯಲ್ಲಿ ಬರಬೇಕು. ಅಲ್ಲಲ್ಲಿ ದಯವಿಟ್ಟು ತಾವೇನ್ ಚಳವಳಿ ಮಾಡ್ತಾ ಇದ್ದೀರಾ, ಆ ಚಳವಳಿಯನ್ನ ದಯವಿಟ್ಟು ನಮ್ಮ ವೈಯಕ್ತಿಕ ನಮ್ಮ ಊರಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ತೊಂದರೆ ಕೊಡೋದು ಬೇಡ. ಇವತ್ತೇನಾದ್ರೂ ನಮ್ಮ ಅದೇ ರೀತಿಯಾಗಿ ಬಿಜಾಪುರದಾಗ ಕೂಡ ಪ್ರತಿಭಟನೆ ಪ್ರಾರಂಭ ಐತಿ. ಬಿಜಾಪುರದಾಗ ಕೂಡ ನಿರಂತರವಾಗಿ ಪ್ರತಿಭಟನೆ ಪ್ರಾರಂಭ ಐತಿ. ಬಿಜಾಪುರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂಡ ಧರಣಿ ಪ್ರಾರಂಭ ಐತಿ. ಏನೋ ನಮ್ಮಲ್ಲಿ ಇರ್ತಕ್ಕಂಥ ಸಂಗಮೇಶ್ ಮತ್ತು ಕೋಲಾರ ಸೋಮು, ರಾಹುಲ್ ಕುಲಕರ್ಣಿ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರು. ಅಲ್ಲೂ ಕೂಡ ಇವತ್ತು ನಮ್ಮ ಯಾರೋ ಶಿವಾನಂದ ಪಾಟೀಲ ಮತ್ತು MB Patil ಕೂಡ ಬರ್ತಾರನ್ನತ್ತಾರ. ಈ ಕಾವ ಇಡೀ ರಾಜ್ಯವ್ಯಾಪಿ, ದೇಶವ್ಯಾಪಿ ಹಬ್ಬೈತಿ. ಕಾರ್ಖಾನೆ ಮಾಲೀಕರು ಮೋಸ ಮಾಡತ್ತಾರೋ, ಸರ್ಕಾರ ಮೋಸ ಮಾಡತೈತಿ ಅನ್ನುವಂಥ ಸಂದೇಶನ ಇವತ್ತ ಎಲ್ಲರಿಗೂ ಗೊತ್ತಾಗೈತಿ, ಕಬ್ಬು ಬೆಳೆಗಾರಿಗೆ ಗೊತ್ತಾಗೈತಿ, ರೈತರಿಗೆ ಗೊತ್ತಾಗೈತಿ. ಅದಕ್ಕಾಗಿ ಎಲ್ಲರೂ ಕೂಡ ಇವತ್ತ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲರೂ ವಕೀಲರು ಅವ್ರು ವಿಶೇಷವಾದ ಧನ್ಯವಾದನ ಹೇಳ್ಬೇಕು. ಇಡೀ ಬೈಕೌಟ್ ಮಾಡಿ ರೈತರ ಜೊತೆ ನಿತ್ತ ಎಲ್ಲದಕ್ಕೂ ನಾವು ಅದು ನೀವು ಧೈರ್ಯದಿಂದ ಇರ್ರಿ ಅಂತ ಹೇಳ್ತಕ್ಕಂಥದ್ದು ಸೈನಿಕರು ಹೇಳತ್ತಾರೋ, ಎಲ್ಲಾ ರೈತ ಪರ ಸಂಘಟನೆಗಳು ಹೇಳತ್ತಾರೋ, ಕನ್ನಡ ಪರ ಸಂಘಟನೆ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ನಾವು ಇವತ್ತು ಏನಾದರೂ ಕಾರ್ಖಾನೆಯವರ ಸಮಸ್ಯೆ ಬಗೆಹರಿಸದೆ ಹೋದ್ರ ಮತ್ತು ಅದೇ ರೀತಿಯಾಗಿ ನಾವು ಆ ಕಾರ್ಖಾನೆದ ಈಗ ನಮಗ ಅವ್ರಿಗೆ 200 ರೂಪಾಯಿ ಜಗಳ ಬಂತ, ಈಗ 3200 ರೂಪಾಯಿಗೆ ಬಂದವರು ಇನ್ನು 200 ರೂಪಾಯಿನ ಕೊಡ್ಲೇಬೇಕಂತೇಳಿ ಹಠ ಹಿಡಿದು ಅಕಸ್ಮಾತ್ ಅವ್ರು ಏನ್ರ ಇವತ್ತು ದಿನ ವ್ಯವಹಾರ ಬಗೆಹರಿಸಿ ಗೌರವ ಸಿಗದೆ ಹೋದ್ರ ನಾವ ಸರ್ಕಾರಕ್ಕ ಇವತ್ತ HK Patil ಅವ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ. 1 ಟನ್ ಕಬ್ಬಿಗೆ ಗೌರ್ಮೆಂಟ್ 5,500 ರೂಪಾಯಿ, 6,000 ಟ್ಯಾಕ್ಸ್ ಹೋಗ್ತೈತಿ. ರಾಜ್ಯ ಸರ್ಕಾರಕ್ಕ, ಕೇಂದ್ರ ಸರ್ಕಾರಕ್ಕೂ ಕೂಡ ಇಷ್ಟಿದ್ರೆ 50% ಹಣ ಹೋಗ್ತೈತಿ. ಇತನಾಲ ಬಾಯ್ಬಿಡಕ್ ಸಾಕಷ್ಟು ಇದ್ರ ನೀವು 1,000 ರೂಪಾಯಿ ಕೊಡ್ರಿ, ಅವರು 1,000 ರೂಪಾಯಿ ಕೊಡ್ರಿ ಅಂತೇಳಿ ನಿನ್ನೆ ಸಂದೇಶನ ಕೊಟ್ಟದು. ಇವತ್ತ HK Patil ಅವರ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮಗ ರೈತರಿಗೆ ಬೀದಿ ಒಳಗೆ ಕುಂತಕ್ಕಂತ ಇಂಟ್ರೆಸ್ಟ್ ಇಲ್ಲ. ಇವತ್ತು ಬೆಲೆ ನಿಗದಿ ಆಗ್ಬೇಕಾಗೈತಿ. ನಾಳೆ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಂತ ಹೋರಾಟ ಮಾಡತ್ತು ನಾವು. ನೀವೇನಾರು ಇವತ್ತ ನಾವ ಯಾವುದಕ್ಕೂ ಸರಿಯಾಗಿ ಗೌರವ ಕೊಡದೆ ಹೋದ್ರ ನಾವ ಇದೇ 7ನೇ ತಾರೀಕು ಶುಕ್ರವಾರ 10 ಲಕ್ಷ ಸಂಖ್ಯೆ ಒಳಗ ಇವತ್ತ ಹತ್ತರಕಿ ಟೋಲ್ ನಾಕಾದಲ್ಲಿ ಕಬ್ಬು ಬೆಳೆಗಾರ ಸೇರ್ಬೇಕಂತೇಳಿ ನನ್ನ ಎಲ್ಲಾ ಕಬ್ಬು ಬೆಳೆಗಾರರ ದೇವರುಗಳು ತೀರ್ಮಾನ ಮಾಡ್ಯಾರು. ಏನು ಮಾಡಕ್ ಆಗುದಿಲ್ಲ. ರಾಷ್ಟ್ರೀಯ ಹೆದ್ದಾರಿಯನ್ನ ಅದೇ ರೀತಿಯಾಗಿ ಅಲ್ಲೂ ಮಾಡ್ತಾರೋ, ಬಾಗೇವಾಡಿ ಟೋಲ್ ನಾಕ ಮಾಡ್ತಾರೋ, ಧಾರವಾಡದಲ್ಲಿ ಕೂಡ ಅಲ್ಲಿ ನಮ್ಮ ಕಾರವಾರ ಜಿಲ್ಲೆ, ಧಾರವಾಡ ಜಿಲ್ಲೆಯವರು ಅವರು ಕೂಡ ಲಕ್ಷಾಂತರ ಜನ ರೆಡಿಯಾಗ್ಯಾರು. ಅದೇ ರೀತಿಯಾಗಿ ಹಾವೇರಿ ಮಾಡ್ತಾರೋ, ಆಚೆ ಕಡೆ ದಾವಣಗೆರೆ ಮಾಡ್ತಾರೋ, ಚಿತ್ರದುರ್ಗ ಮಾಡ್ತಾರೋ, ಎಲ್ಲಾ ಕಡೆ ಕೂಡ ತುಮಕೂರುವರೆಗೆ ಚಳವಳಿ ಪ್ರಾರಂಭ ಆಕತಿ. ರಾಷ್ಟ್ರೀಯ ಹೆದ್ದಾರಿ ಪರಾವರಣ ನಿಮ್ದೇನ ಬಿಟ್ಟಿ ಭಾಗ್ಯವನ್ನು ಕೇಳತ್ತಿಲ್ಲ. ನಾವು ದುಡಿದು ನಮ್ ಶ್ರಮ ಆಗೈತಿ, ಕಬ್ಬು ನಮ್ಮದೈತಿ. ಯಾಕಂದ್ರೆ ವರ್ಷ ಗಂಟ್ಲೆ ನಾವು ಕಬ್ಬನ್ನು ಬೆಳೀತು, ಅದಕ್ಕೆಲ್ಲ ಬಂಡವಾಳನ ಹಾಕಿದ್ವು, ಇದು ಬಂಗಾರ ಬಂಗಾರ ಬೆಳಿತೈತಿ, ಲಾಭ ಆಕತೈತಿ ಹಾಕಿದ್ವು. ಇವತ್ತ ದಯವಿಟ್ಟು ತಾವ ಯಾವ ಕಾರಣಕ್ಕೂ ಅಲಕ್ಷಣ ಮಾಡಕ್ ಹೋಗ್ಬೇಡ್ರಿ. ರಾಜ್ಯದ ಮುಖ್ಯಮಂತ್ರಿಯವರೇ, ನೀವ ಸಾಕಷ್ಟು ಭಾಗ್ಯಗಳು ಮಾಡಿದಿರಿ. ಈ ಕಬ್ಬಿನಿಂದ ಮೂಲ ಆದಾಯ ಸರ್ಕಾರಕ್ಕೆ 60,000 ಕೋಟಿ ರೂಪಾಯಿ ಹೋಗ್ತೈತಿ. ನರೇಂದ್ರ ಮೋದಿ ಅವರೇ, ತಮಗೂ ಹೋಗ್ತೈತಿ. ಕಬ್ಬ ಕಳಿಗಿ ಹಿರಿದವ್ರು ನಾವದು, ಕಸ ತೆಗೆದವ್ರು ನಾವದು. ನೀವೇನು ದುಡ್ದಿಲ್ಲ. ಕಾರ್ಖಾನೆ ಮಾಲೀಕರ ಬಂಡವಾಳ ಹಾಕಿ ಕಾರ್ಖಾನೆ ಕಟ್ಟಿದಾರ ಅವ್ರ. ಅವ್ರು ಮೋಸ ಮಾಡತ್ತಾರ, ಅವ್ರ ವಿರುದ್ಧ ಹೋರಾಟ ಮಾಡತ್ತು.
ಮತ್ತ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಏನ 9.5 ರಿಕವರಿ ಇತ್ತು, ಅದು 10.25 ರಿಕವರಿ ಆಗೈತಿ. ಅದನ್ನ ಹೊಳ್ಳಿ 9.5 ಮಾಡತ್ತೇಳಿ ಕೂಡ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಆಕತಿ. ಅದಕ್ಕಾಗಿ ನಾಡಿನ ಎಲ್ಲ ನನ್ನ ರೈತ ಪರ ಸಂಘಟನೆಗಳು, ರೈತ ಪರ ಚಿಂತಕರು, ಕನ್ನಡ ಪರ ಸಂಘಟನೆಗಳು ತಾವೆಲ್ಲರೂ ಕೂಡ ಇದೇ 7ನೇ ತಾರೀಕ ಸರಿಯಾಗಿ 10:30ಗೆ ತಂದ್ರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾವೆಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ, ಸುಮಾರು ಇಲ್ಲಿ ಚಾಲೂ ಆದ್ರ ನಾವು 10 ಲಕ್ಷ, ಅಲ್ಲಿ 5 ಲಕ್ಷ, 5 ಲಕ್ಷ, ಸುಮಾರು 30-40 ಲಕ್ಷ ಸಂಖ್ಯೆಯಲ್ಲಿ ಇವತ್ತ ರಾಜ್ಯದಲ್ಲಿ, ಇವತ್ತು ಬಾಗಲಕೋಟೆ ಇರಬಹುದು, ಬಿಜಾಪುರ ಇರಬಹುದು, ರಾಷ್ಟ್ರೀಯ ಹೆದ್ದಾರಿ ಎಲ್ಲಾ ಕಡೆ ಅದಾವು. ಎಲ್ಲಾ ಕಡೆ ಬೀದಿಗೆ ಬರ್ಲಿಕ್ಕೆ ಇವತ್ ನನ್ನ ಕಬ್ಬು ಬೆಳೆಗಾರರ ದೇವರುಗಳು ರೆಡಿ ಆಗ್ಯಾರು. ಅವ್ರಿಗೆ ಯಾಕಂತಂದ್ರ ಅನ್ಯಾಯ ಆಗೈತೆ ಅನ್ನೋದ ಈ ಗುರ್ಲಾಪುರ ವೇದಿಕೆಯಿಂದ ಇಡೀ ನಾಡಿನ ಕಬ್ಬು ಬೆಳೆಗಾರರಿಗೆಲ್ಲ ಗೊತ್ತಾಗೈತಿ. ಆ ಕಾರಣಕ್ಕ ಇವತ್ತು ವಿಜಯೇಂದ್ರ ಅವರು ಕೂಡ ಇಲ್ಲಿ ಅವ್ರು ವಸ್ತಿ ಇದ್ದಾರು, ಮತ್ ಫ್ರೆಶ್ ಆಗಿ ಕೂಡ ಇಲ್ಲೇ ಇವತ್ತ ಪ್ರತಿಭಟನೆಯಲ್ಲಿ ಕೂಡ ಮತ್ತು ಅವರು ಕೂಡ ಭಾಗವಹಿಸತ್ತಾರು. ದಯವಿಟ್ಟ ಎಲ್ಲ ನನ್ನ ರೈತ ಬಂಧುಗಳು ತಾವ ಮನ್ಯಾಗ ಕೂತ ಚಿಂತನೆ ಮಾಡಬೇಡ್ರಿ. ನಿನ್ ಹೆಂಗ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಿರಿ, ಇವತ್ತದು ಡಬಲ್ ಆಗ್ಬೇಕು. ಡಬಲ್ ಆಗುದಲ್ದ ನಿಮಗ್ ಬರ್ತನಾಗ ಹೇಳಿದನ್ನ ಏನಂತ ಹೇಳಿನೋ, 50-50 ಮಂದಿದ್ ಒಂದ್ ನೋಟ್ಬುಕ್ ತಗೊಂಡ ಒಬ್ಬೊಬ್ಬ 50-50 ಮಂದಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಾಕ ತಾವ 50-50 ಮಂದಿ ಲಿಸ್ಟ್ ತಂದ ನಮ್ಮ ಸಂಘಟನೆಯವ್ರು ಕೊಡಬೇಕು ಅನ್ನುವಂತ ಒತ್ತಾಯ ಮಾಡಿದ್ವಿ. ಆ ಕಾರಣಕ್ಕಾಗಿ ದಯವಿಟ್ಟು ಎಲ್ಲಾ ರೈತ ಬಂಧುಗಳು ಪಟ್ ಪಟ್ ತಮ್ಮ ದನ ಕರ ಕೆಲಸ ಒಂದ್ ಹರಿ ಮೇವು ತಂದಾರ ಪಟ್ನ ದಯವಿಟ್ಟು ಎಲ್ಲ ರೈತ ಬಂಧುಗಳು ತಾವೆಲ್ಲ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಪ್ರಿಂಟ್ ಮೀಡಿಯಾ ಅವರು ಬಹಳಷ್ಟು ನಿರಂತರವಾಗಿ ಇವರೆಲ್ಲ ಬಹಳಷ್ಟು ಕೆಲಸ ಮಾಡ್ತಾರೆ. ಪಾಪ ಬೆಳಿಗ್ಗೆ ಬಂದ್ರಂದ್ರೆ ಸಾಹೇಬ್ರ ಸಾಯಂಕಾಲ ಮಟ್ಟ ನಮ್ ಜೊತೆ ಇದ್ದು ಹಲವಾರು ನೋಡ್ರಿ, ಇವತ್ತು ಪೇಪರ್ ತುಂಬಾ ನಮ್ದ ಬ್ಯಾಕ್ ಪೇಪರ್ ಐತಿ, ಇಲ್ಲಿ ಐತಿ. ಅವರ ವಿಶೇಷವಾದ ಧನ್ಯವಾದ. ಅದೇ ರೀತಿಯಾಗಿ ನನ್ನ ನಾಡಿನ ಎಲ್ಲ ಮೀಡಿಯಾ ದೇವರುಗಳು ಕೂಡ ವಿನಂತಿ ಮಾಡ್ತಾ ಇದೀನಿ. ಬಹಳ ಇವತ್ತ ತಾವೇನ ನಿನ್ನೆ ಇಡೀ ಸರ್ಕಾರನ ಕಣ್ತಗ್ಸ್ತಕ್ಕಂಥ ಕೆಲಸವನ್ನ ತಾವು ಕೂಡ ಮಾಡಿದಿರಿ. ತಾವು ನಮ್ ಜೊತೆ ಇರಬೇಕು, ನಾವು ಕೂಡ ನಿಮ್ ಜೊತೆ ಇರ್ತೀವಿ. ನಾಡಿನ ಅನ್ನದಾತ ಬೆಳ್ತಕ್ಕಂತ ಇವತ್ತು ಬೀದಿ ಒಳಗ 7 ದಿನದ ಹೋರಾಟ ಮಾಡ್ತಾನೆ. ಇದು ಐತಿಹಾಸಿಕ ಹೋರಾಟ. ಇಡೀ ದೇಶದಾಗ, ಇಡೀ ರಾಜ್ಯದಾಗ, ನಮ್ಮ ಕರ್ನಾಟಕದಾಗ ಯಾವತ್ತು 7 ದಿನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಇಡೀ ಇಷ್ಟ ಲಕ್ಷಾಂತರ ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ಯಾವಾಗಲೂ ಚಳವಳಿ ನಂಜುಂಡಸ್ವಾಮಿ ಅವರ ಕಾಲದಲ್ಲಿ ಇರ್ತಿತ್ತು. ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಲಕ್ಷ ಗಂಟೆ ರೊಟ್ಟಿ ತಗೊಂಡ್ಬರತ್ತಾರು, ಬುತ್ತಿ ತಗೊಂಡ್ಬರತ್ತಾರು, ರೇಷನ್ ಕೊಡತ್ತಾರು. ಇವತ್ತು ಬೇರೆ ರಾಜ್ಯದವ್ರು ಕೂಡ ನಾವು ಹಣಕಾಸಿನ ಖರ್ಚು ಕೊಡ್ತೇವೆ, ನೀವು ಚಳವಳಿ ಬಿಡಾಕ್ ಹೋಗ್ಬೇಡ್ರಿ, ಕಬ್ಬು ಕಾರ್ಖಾನೆಯವ್ರು ಮೋಸ ಮಾಡ್ತಾರೋ, ಸರ್ಕಾರ ಮೋಸ ಮಾಡ್ತಾರೋ, ನೀವು ಹಣ ತಗೋರಿ ಅಂತೇಳಿ ಲಕ್ಷಾಂತರ ನನ್ನ ರೈತ ದೇವತೆಗಳು, ದೇವರುಗಳು ನಮ್ಮ ಜೊತೆ ಕಬ್ಬು ಬೆಳೆಗಾರದರು. ಅದಕ್ಕೆ ತಾವು ಕೂಡ ಈ ಕಡೆ ಲಕ್ಷ ಬಿಟ್ಟು ಕೇಳಿ 7ನೇ ತಾರೀಕ 50 ಲಕ್ಷ ಗಂಟೆ ರಾಜ್ಯವ್ಯಾಪಿ ರಾಷ್ಟ್ರೀಯ ಹೆದ್ದಾರಿಕ ನಾವು ಬೀದಿಗೆ ಬಂದ್ರ ಮಾತ್ರ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂಜಲಿಕ್ಕೆ ಸಾಧ್ಯತೆ. ಇಲ್ಲಿ ಸಣ್ಣ ಸಣ್ಣ ಪುಟ್ಟ ರಸ್ತೆಗಳನ್ನ ಬಂದ್ ಮಾಡಿ ದಯವಿಟ್ಟು ಸಾರ್ವಜನಿಕರು ನಮ್ಮ ಊರಾಗಿನವ್ರಿಗೆ ನಾವು ತ್ರಾಸು ಮಾಡೋದು ಬೇಡ. ಅದನ್ನ ಚಳವಳಿಯನ್ನ ನಾವು ಗೌರವಿಸ್ತು, ಅದು ಬೇರೆ. ಯಾಕಂದ್ರೆ ಇಲ್ಲಿ ಅವ್ರಿಗೆ ತ್ರಾಸ ಆದ್ರಿಲ್ಲ. ಯಾವಾಗ ನರೇಂದ್ರ ಮೋದಿ ಅವರಿಗೆ ಸಿದ್ದರಾಮಯ್ಯ ತ್ರಾಸ ಆಕೈತೆ ಅಂದ್ರ ರಾಷ್ಟ್ರೀಯ.